ಪ್ರೀತಿಯ ಸ್ನೇಹಿತರಿಗೆ ಹಾಗೂ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಮೈಸೂರಿನ ಸೋಮನಾಥಪುರದ ಚೆನ್ನಕೇಶವ ದೇವಾಲಯ, ಹಳೇಬೀಡು, ಬೇಲೂರಿನ ಚೆನ್ನಕೇಶವ ದೇವಾಲಯಗಳ ನಿರ್ಮಾಣ ಹಂತದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಶಿಲ್ಪಿ ಅಮರಶಿಲ್ಪಿ ಜಕಣಾಚಾರಿ ಅವರ ಹುಟ್ಟೂರಾದಂತಹ ಕೈದಾಳದಲ್ಲಿ ನಾನು ಇವತ್ತಿದ್ದೀನಿ. ತುಮಕೂರಿಂದ ಕುಣಿಗಲ್ಗೆ ಹೋಗುವ ರಸ್ತೆಯಲ್ಲಿರುವ ಗೂಳೂರಿಗೆ ಈ ಕೈದಾಳ ಹತ್ತಿರ ಆಗುತ್ತೆ. ಗೂಳೂರಿಂದ ಇಲ್ಲಿಗೆ 1 ಕಿಲೋಮೀಟ್ರ್ ಆಗುತ್ತೆ, ತುಮಕೂರಿಂದ 9 ಕಿಲೋಮೀಟ್ರ್ ಆಗುತ್ತೆ. ಬನ್ನಿ ನೋಡೋಣ. ಈ ಊರಿನ ಇತಿಹಾಸ ಹೇಳುವುದಾದರೆ, ಈ ಊರನ್ನು ಹೊಯ್ಸಳರ ಒಂದನೆಯ ನರಸಿಂಹನ ಸಾಮಂತನಾಗಿದ್ದ ಗೂಳಿ ಬಾಚಿದೇವ ಎನ್ನುವ ರಾಜ ಆಳ್ವಿಕೆ ಮಾಡುತ್ತಿದ್ದ. ಆತ ಈ ಪ್ರದೇಶದ ಸುತ್ತಮುತ್ತ ವಿವಿಧ ರೀತಿಯ ಕ್ರೀಡೆಗಳ ಆಯೋಜನೆ ಮಾಡಿ ನಡೆಸುತ್ತಿದ್ದ. ಉದಾಹರಣೆಗೆ ಕೋಳಿ ಕಾಳಗ, ಗೂಳಿ ಕಾಳಗ, ಕುಸ್ತಿ, ಹೀಗೆ ವಿವಿಧ ರೀತಿಯ ಕ್ರೀಡೆಯು ಈ ಪ್ರದೇಶದಲ್ಲಿ ನಡೆಯುತ್ತಿದ್ದರಿಂದ ಹಿಂದೆ ಈ ಊರನ್ನು ಕ್ರೀಡಾಪುರ ಅಥವಾ ಕ್ರೀಡಿಕಾ ಪಟ್ಟಣ ಎನ್ನುವ ಹೆಸರಿನಿಂದ ಕರೆಯಲಾಗುತ್ತಿತ್ತು. ಮತ್ತು ಈ ಊರು ಅಮರಶಿಲ್ಪಿ ಜಕಣಾಚಾರಿಯವರ ಜನ್ಮಸ್ಥಳವೂ ಕೂಡ ಹೌದು. ಹಿಂದೆ ಜಕಣಾಚಾರಿಯವರು ಅವರ ಶಿಲ್ಪಕಲೆಯನ್ನು ಪ್ರದರ್ಶನ ಮಾಡುವ ಉದ್ದೇಶದಿಂದ ವಿವಿಧ ಶಿಲ್ಪಿಗಳ ಜೊತೆ ಸೇರಿ ತನ್ನ ಕುಟುಂಬವನ್ನು ಬಿಟ್ಟು ವಿವಿಧ ಊರುಗಳ ಸಂಚರಿಸಿ ಸಾಕ್ತಾ ಇರ್ತಾರೆ. ಮೈಸೂರು ಜಿಲ್ಲೆಯ ಸೋಮನಾಥಪುರದ ಚೆನ್ನಕೇಶವನ ದೇವಾಲಯ ಹಾಗೂ ಹಳೇಬೀಡು ಹೀಗೆ ಸಾಕಷ್ಟು ದೇವಾಲಯಗಳ ಕೆತ್ತನೆ ಕೆಲಸದಲ್ಲಿ ಭಾಗಿಯಾಗಿ ಯಶಸ್ಸನ್ನು ಗಳಿಸಿದ ಜಕಣಾಚಾರಿಗಳಿಗೆ ರಾಜ ವಿಷ್ಣುವರ್ಧನನ ಆಜ್ಞೆಯಂತೆ ಬೇಲೂರಿನ ಚೆನ್ನಕೇಶವನ ದೇವಾಲಯದ ಕೆತ್ತನೆಯ ಕೆಲಸದಲ್ಲೂ ಅವರು ಪ್ರಮುಖ ಶಿಲ್ಪಿಯಾಗಿ ಭಾಗಿಯಾಗಿರುತ್ತಾರೆ. ಬಹಳ ದಿನಗಳ ನಂತರ ದೇವಾಲಯದ ಕೆಲಸ ಸಂಪೂರ್ಣವಾಗಿ ಮುಗಿದು ಕೊನೆಯ ಹಂತದಲ್ಲಿರುವಾಗ ಇನ್ನು ಈ ಕಡೆ ಜಕ್ಕಣಾಚಾರಿಗಳ ಮಗ ಶಿಲ್ಪಕಲೆಯ ಕೆತ್ತನೆ ಕಲೆಯಲ್ಲಿ ತಂದೆಯಂತೆ ಪರಿಣತಿ ಹೊಂದಿರುವ ಡಂಕಣಾಚಾರಿ ತನ್ನ ತಂದೆಯ ನೆನಪಿನಲ್ಲಿ ಅವರನ್ನು ಹುಡುಕುತ್ತಾ ಸಾಗಬೇಕಾದರೆ ಆತನಿಗೆ ಬೇಲೂರಿನಲ್ಲಿ ಇತರೆ ಶಿಲ್ಪಿಗಳು ಕೆತ್ತನೆ ಕೆಲಸದಲ್ಲಿ ಭಾಗಿಯಾಗಿರುವ ವಿಚಾರ ತಿಳಿದು ಅಲ್ಲಿಗೆ ಬರುತ್ತಾನೆ. ತನಗೆ ಅರಿವಿಲ್ಲದೆ ತನ್ನ ತಂದೆಯಾದ ಜಕ್ಕಣಾಚಾರಿಯವರು ಕೆತ್ತಿರುವ ಚೆನ್ನಕೇಶವನ ಮೂಲ ವಿಗ್ರಹವನ್ನು ನೋಡಬೇಕು ಎಂದು ಅಲ್ಲಿರುವ ಶಿಲ್ಪಿಗಳು ಹಾಗೂ ರಾಜಭಟ್ಟರ ಹತ್ತಿರ ಹಠ ಹಿಡಿಯುತ್ತಾನೆ. ಕೊನೆಗೆ ಅಲ್ಲಿರುವಂತಹ ರಾಜಭಟ್ಟರು ಆತನನ್ನು ರಾಜ ವಿಷ್ಣುವರ್ಧನನ ಹತ್ತಿರ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿಯೂ ಸಹ ಡಂಕಣಾಚಾರಿ ಮೂಲ ವಿಗ್ರಹದ ಮೂರ್ತಿಯನ್ನು ನೋಡುವ ಬಯಕೆಯನ್ನೇ ರಾಜನ ಮುಂದಿಟ್ಟು ನಂತರ ಮಹಾರಾಜರ ಆಜ್ಞೆಯಂತೆ ಡಂಕಣಾಚಾರಿಗೆ ಮೂಲ ವಿಗ್ರಹವನ್ನು ತೋರಿಸಲಾಗುತ್ತದೆ. ಮೂಲ ವಿಗ್ರಹವನ್ನು ನೋಡಿದ ಡಂಕಣಾಚಾರಿ, ಈ ವಿಗ್ರಹದಲ್ಲಿ ದೋಷವಿದೆ, ಇದನ್ನು ಪ್ರತಿಷ್ಠಾಪನೆ ಮಾಡುವುದು ಯೋಗ್ಯವಲ್ಲ ಎಂದು ಅಲ್ಲಿರುವಂತಹ ರಾಜಭಟ್ಟರಿಗೆ ಹಾಗೂ ಶಿಲ್ಪಿಗಳಿಗೆ ಹೇಳುತ್ತಾನೆ. ಇದರಿಂದ ಕೋಪಗೊಂಡ ಜಕ್ಕಣಾಚಾರಿಗಳು, ಈ ವಿಗ್ರಹದಲ್ಲಿ ದೋಷವಿದ್ದರೆ ಅದನ್ನು ನೀನು ಸಾಬೀತು ಮಾಡಿದರೆ ಈ ವಿಗ್ರಹವನ್ನು ಕೆತ್ತಿರುವ ತನ್ನ ಬಲಗೈಯನ್ನು ಕತ್ತರಿಸಿಕೊಳ್ಳುವುದಾಗಿ ಪ್ರತಿಜ್ಞೆ ಮಾಡುತ್ತಾರೆ. ನಂತರ ವಿಗ್ರಹದ ಹೊಟ್ಟೆಯಲ್ಲಿರುವ ಕಪ್ಪೆ, ಮರಳು ಹಾಗೂ ಸ್ವಲ್ಪ ನೀರನ್ನು ಡಂಕಣಾಚಾರಿ ಗುರುತಿಸಿ ದೋಷವನ್ನು ಸಾಬೀತುಪಡಿಸಿದ ಮೇಲೆ ಜಕ್ಕಣಾಚಾರಿಗಳು ಅವರ ಬಲಗೈಯನ್ನು ಕತ್ತರಿಸಿಕೊಳ್ಳುತ್ತಾರೆ.
ನಂತರ ಜಕ್ಕಣಾಚಾರಿ ಹಾಗೂ ಡಂಕಣಾಚಾರಿಗಳಿಬ್ಬರು ತಂದೆ ಮಗ ಎನ್ನುವ ಸತ್ಯ ತಿಳಿಯುತ್ತದೆ.
ಮುಂದೆ ಬೇಲೂರಿನ ಚೆನ್ನಕೇಶವನ ದೇವಾಲಯದ ನಿರ್ಮಾಣದ ಕೆಲಸ ಮುಗಿದ ನಂತರ ಜಕ್ಕಣಾಚಾರಿಗಳ ಕನಸಿನಲ್ಲಿ ಬಂದ ಚೆನ್ನಕೇಶವ ನಿನ್ನ ಹುಟ್ಟೂರಾದ ಕ್ರೀಡಾಪುರದಲ್ಲಿ ನನಗೊಂದು ದೇವಾಲಯ ನಿರ್ಮಾಣ ಮಾಡುವಂತೆ ಆಜ್ಞೆ ಮಾಡುತ್ತಾರೆ. ಸಮಯದ ಅಭಾವ ಹಾಗೂ ಜಕ್ಕಣಾಚಾರಿಗಳಿಗೆ ವಯಸ್ಸಾದ ಕಾರಣ ದೇವಾಲಯದ ಕಟ್ಟಡದ ಬಗ್ಗೆ ಅಷ್ಟಾಗಿ ತಲೆಕೆಡಿಸಿಕೊಳ್ಳದ ಜಕ್ಕಣಾಚಾರಿಗಳು ದೇವರ ಆಜ್ಞೆಯಂತೆ ತನ್ನ ಮಗನಾದ ಡಂಕಣಾಚಾರಿಯ ಸಹಾಯ ಪಡೆದು ಕೇವಲ ಅವರ ಎಡಗೈಯಿಂದಲೇ ಕ್ರೀಡಾಪುರದಲ್ಲಿ ಚೆನ್ನಕೇಶವನ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೆ. ತದನಂತರ ದಿನಗಳಲ್ಲಿ ಜಕ್ಕಣಾಚಾರಿಗಳ ಬಲಗೈ ದೇವರ ಅನುಗ್ರಹದಲ್ಲಿ ಈ ದೇವಾಲಯದಲ್ಲೇ ಮರುಕಳಿಸಿತು. ಅದರಿಂದಲೇ ಈ ಊರಿಗೆ ಕೈದಾಳವೆಂದು ಮರುನಾಮಕರಣವಾಯಿತು ಎಂಬ ಪ್ರತೀತಿ ಇದೆ. ಜಕಣಾಚಾರಿಯವರು ಕೆತ್ತಿರುವ ಕೊನೆಯ ವಿಗ್ರಹವಿದು ಎಂದು ಇಲ್ಲಿರುವ ಚೆನ್ನಕೇಶವನ ಮೂರ್ತಿಯನ್ನು ಹೇಳಲಾಗುತ್ತದೆ. ಕೆಲ ಇತಿಹಾಸಕಾರರು ಈ ಮೂರ್ತಿ ಜಕಣಾಚಾರಿಗಳು ಕೆತ್ತಿರುವ ಕೊನೆಯ ಮೂರ್ತಿಯಲ್ಲ ಎನ್ನುವ ವಾದವನ್ನು ಮಾಡುತ್ತಾರೆ. ಈ ದೇವಾಲಯದಲ್ಲಿ ಬ್ರಹ್ಮ, ಈಶ್ವರ, ಭೂದೇವಿ, ಶಂಖಚಕ್ರ, ಗದಾಪದ್ಮ ದಶಾವತಾರ ಹಾಗೂ ಪೀಠದಲ್ಲಿ ಗರುಡನ ಜೊತೆ ಕಪ್ಪು ವರ್ಣದಲ್ಲಿರುವ ಚೆನ್ನಕೇಶವನ ಮೂರ್ತಿಯು ಪಶ್ಚಿಮಾಭಿಮುಖವಾಗಿ ಸ್ಥಾಪನೆಯಾಗಿದ್ದು ಸುಮಾರು 6 ಅಡಿ ಎತ್ತರದಲ್ಲಿದ್ದು, ದೇವಾಲಯದ ಗೋಡೆಯ ಕಿಟಕಿಯಿಂದ ಬರುವ ಸೂರ್ಯನ ಕಿರಣಗಳು ಚೆನ್ನಕೇಶವನ ಪಾದದ ಮೇಲೆ ಬೀಳುವ ರೀತಿ ದೇವಾಲಯವನ್ನು ನಿರ್ಮಾಣ ಮಾಡಲಾಗಿದ್ದು, ಈ ದೇವಾಲಯದ ಸಮೀಪದಲ್ಲೇ ಗಂಗಾಧರೇಶ್ವರ ಸ್ವಾಮಿ ದೇವಾಲಯವನ್ನು ನಾವು ನೋಡಬಹುದಾಗಿದೆ.